ಹಾಂ, A F double zero eight five ನಿಮ್ಮ ಮೊದಲ ಕಸ್ಟಮರ್. ಎರಡನೆಯ ಅದೃಷ್ಟವಂತ A F three six zero three.
ಉಂಟಾ?
A F one six seven nine.
A
A F one nine double four. A F one two double five.
ಮತ್ತೆ
G A F zero double five four. A F three one two nine. Double four three seven.
ಇಪ್ಪಡಿ ಇಪ್ಪಡಿ.
A F one five six eight. A M four two six three.
ಇಲ್ಲ, ಇಲ್ಲ, ನಂಬರ್ ಅದು A F.
A F two three seven zero.
Scooter winner.
Bumper prize winner A F
A F ಅದು ಸಹ ಹೌದು.
A F two three seven zero.
ಯಾರು ಯಾರು ಕಸ್ಟಮರ್ ಅಂತ ಒಂದು ಹೇಳು.
ಶುಭಾಶಯಗಳು. ಪುತ್ತೂರಿನ ಪ್ರತಿಷ್ಠಿತ ಮಳಿಗೆ ಶೇಟ್ ಎಲೆಕ್ಟ್ರಾನಿಕ್ಸ್ ಎಲ್ಲ ಮನೆಗಳ ಮಾತಾಗಿದೆ. ಸಾಧ್ಯ ಆದಷ್ಟು ಗ್ರಾಹಕರಿಗೆ ಒಂದೇ ಮಳಿಗೆಯಲ್ಲಿ ಮನೆಗೆ ಬೇಕಾಗಿರುವಂತಹ ವಿಶೇಷವಾದ ಸವಲತ್ತನ್ನು ಒದಗಿಸುವ ನಿಟ್ಟಿನಲ್ಲಿ ಎಲ್ಲ ಪ್ರತಿಷ್ಠಿತ ಕಂಪನಿಗಳ ಎಲ್ಲ ಆಯ್ದ ಉಪಕರಣಗಳನ್ನು ಇಲ್ಲಿ ಮಾರಾಟಕ್ಕಿಡಲಾಗಿದೆ. ಜೊತೆಗೆ ಬಂದಂಥ ಯಾರು ಗ್ರಾಹಕರಿದ್ದಾರೋ ಅವರಿಗೆ ಅತ್ಯಂತ ಆಕರ್ಷಕವಾಗಿ ಈ ರೀತಿಯ ಸ್ಪರ್ಧೆಗಳನ್ನು ನಡೆಸಿ ಅದರಲ್ಲಿ ವಿಜೇತರಿಗೆ ಬಹಳಷ್ಟು ವಿಶೇಷವಾಗಿ ಇವತ್ತು ಬಂಪರ್ ಪ್ರೈಸ್ ವಿನ್ನರ್, ಇದು ಇಪ್ಪತ್ತೆರಡನೇ ಕಾರ್ಯಕ್ರಮ. ಈ ಇಪ್ಪತ್ತೆರಡನೇ ಬಾರಿಗೆ ಇವರು ಒಬ್ಬರು ಆಯ್ದ ಲಕ್ಕಿ ಡ್ರಾದಲ್ಲಿ ಆಯ್ದಂತಹ ಅಭ್ಯರ್ಥಿಗೆ ಸ್ಕೂಟರನ್ನು ನೀಡುವಂಥ ಕಾರ್ಯಕ್ರಮವನ್ನು ಅತ್ಯಂತ ಶ್ಲಾಘನೀಯವಾಗಿ ನಡೆಸ್ತಾ ಇದ್ದಾರೆ. ಮಾಲಕರಾಗಿರುವ ರೂಪೇಶ್ ಶೇಟ್ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಶುಭಾಶಯಗಳು. ಜೊತೆಗೆ ಇಂದಿನ ಬಂಪರ್ ಅಭ್ಯರ್ಥಿಗೆ ಕೂಡ ನನ್ನ ಹಾಗೂ ನನ್ನ ಆತ್ಮೀಯ ಮಿತ್ರ ರಫೀಕ್ ಎಂ ಜಿ, ಅಬ್ ಅಬ್ದುಲ್ ರಫೀಕ್ ಎಂ ಜಿ ಅವರಿಗೂ ಕೂಡ ವಿಶೇಷವಾದ ಅಭಿನಂದನೆಗಳನ್ನು ಹೇಳ್ತಾ, ಮತ್ತಷ್ಟು ಶುಭಾಶಯಗಳನ್ನು ರೂಪೇಶ್ ಶೇಟ್ ಮತ್ತು ತಂಡಕ್ಕೆ ನೀಡ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಆ, ಇಂದಿನ ಈ ಕಾಂಪಿಟೇಷನ್ ಯುಗದಲ್ಲಿ, ಅಂದರೆ ಎಲೆಕ್ಟ್ರಾನಿಕ್ಸ್ ಅಂತೂ ಬಹಳಷ್ಟು ಕಾಂಪಿಟೇಷನ್ ಅಲ್ಲಿ ನಡೀತಾ ಇದೆ. ಮೈನ್ ರೋಡಲ್ಲಿ, ಪುತ್ತೂರು ಮೈನ್ ರೋಡಲ್ಲಿ ಬೇಕಾದಂಥ ದೊಡ್ಡ ದೊಡ್ಡ ಈ ಮಳಿಗೆಗಳು ಕಾರ್ಯಾಚರಿಸ್ತಿರುವಾಗ, ಕೋರ್ಟ್ ರೋಡಲ್ಲಿ, ಅಂದರೆ ಈ ಸ್ವಲ್ಪ ಒಳ ಒಳಗಡೆ ಪ್ರೇ- ಪ್ರದೇಶದಲ್ಲಿ ಸೇಟ್ ಎಲೆಕ್ಟ್ರಾನಿಕ್ಸ್ ಇಷ್ಟರ ಮಟ್ಟಕ್ಕೆ ಬೆಳೆದದ್ದು ಶ್ಲಾಘನೀಯ. ಅದಕ್ಕೆ ಅವರ ಮತ್ತು ಅವರ ಆಮ್, ಸಿಬ್ಬಂದಿಗಳ ಶ್ರಮ ಕಾರಣ ಅಂತೇಳಿ ಎಲ್ರಿಗೂ ಗೊತ್ತಾಗ್ತದೆ. ಈ ಒಂದು ಕಾರ್ಯಕ್ರಮ ಪ್ರತಿ, ಅಂದರೆ ಇಪ್ಪತ್ತೆರಡನೇ ಬಂಪರ್ ಬಹುಮಾನ, ಅಂದರೆ ಇಪ್ಪತ್ತ ಒಂದು ಸ್ಕೂಟರ್ ಅವರು ಈಗಾಗಲೇ ಕೊಟ್ಟಾಗಿದೆ ಕಸ್ಟಮರ್ಗೆ. ಇದು ಇಪ್- ಇವತ್ತು ಇಪ್ಪತ್ತೆರಡನೇ ಸ್ಕೂಟರನ್ನು ಕೊಡಲಿಕ್ಕೆ ನನ್ನನ್ನು ಮತ್ತೆ ನಮ್ಮ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ಶ್ರೀಪ್ರಕಾಶ್, ಡಾಕ್ಟರ್ ಶ್ರೀಪ್ರಕಾಶ್ ಅವರನ್ನು ಕರೆದಿರ್ತಾರೆ. ಈ ರೀತಿಯ ಯೋಜನೆಗಳನ್ನು ಇಟ್ಟುಕೊಂಡು ಅವರು ಗ್ರಾಹಕರ ಮನೆ ಮನೆಗೆ ತಲುಪುವಂಥ ಒಂದು ಯೋಜನೆಯನ್ನು ಮಾಡಿಕೊಂಡಿರ್ತಾರೆ. ಇದು ನಿಜವಾಗಿಯೂ ಒಂದು ಉತ್ತಮ ಬಿಸ್ನೆಸ್ ಮಾಡುವಂಥವರ ಒಂದು ಒಂದು ಚಾಕಚಕ್ಯತೆ. ಇವರ ಈ ಬಿಸ್ನೆಸ್ ಇನ್ನಷ್ಟು ಆಮ್, ಎತ್ತರಕ್ಕೆ ಏರಲಿ. ಇವರಿಗೆ ಮತ್ತು ಇವರ ಸಿಬ್ಬಂದಿಗಳಿಗೆ ನಾನು ಶುಭ ಹಾರೈಸುತ್ತಾ, ಇನ್ನಷ್ಟು ಗ್ರಾಹಕರ ಸೇವೆಯನ್ನು ಮಾಡಲು ನಿಮಗೆ ದೇವರು ಆಶೀರ್ವದಿಸಲಿ ಅಂತ ಆಶಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನಮಸ್ತೆ. ಇವತ್ತು ನಮ್ದು ಇಪ್ಪತ್ತೆರಡನೇದ್ದು ಒಂದು ಲಕ್ಕಿ ಡ್ರಾ, ಅಂದರೆ ಬಂಪರ್ ಡ್ರಾ, ಟೂ ವೀಲರ್ ಇದು. ಇದು ಇವತ್ತು ಇಪ್ಪತ್ತೆರಡನೇದು ಡ್ರಾ ಆ್ಯಕ್ಚುಲಿ. ಶ್ರೀ ಪ್ರಕಾಶ್ ಡಾಕ್ಟ್ರು ಮತ್ತು ರಫೀಕ್, ಎಂ ಜಿ ರಫೀಕ್ ಅವರು ಇಬ್ಬರು ಬಂದು, ನಮ್ಮ ಅತಿಥಿಗಳು ಬಂದು ಡ್ರಾವನ್ನು ನೆರವೇರಿಸಿಕೊಟ್ರು. ಮತ್ತು ಇವತ್ತಿನ ಬಂಪರ್ ಪ್ರೈಸ್ ನಾಗೇಶ್ ರೈ ಬಡಗನ್ನೂರು ಅವರಿಗೆ ಒಲಿದಿದೆ. ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತೇನೆ. ಮತ್ತು ಈ ತನಕ ನಮಗೆ ಸಪೋರ್ಟ್ ಮಾಡಿದ ಎಲ್ಲ ಗ್ರಾಹಕರಿಗೆ ಸಹ ಹಾಗೂ ನನ್ನ ಸಿಬ್ಬಂದಿ ವರ್ಗದವರು, ನಮಗೆ ಯಾವಾಗಲೂ ಒಟ್ಟಿಗಿರುವವರು, ಎಲ್ಲರಿಗೆ ಸಹ ನಾನೊಂದು thanks ಅಂತ ಹೇಳ್ತೇನೆ.
ಎಟಿಎಂ ಕಾರ್ಡ್ ಮರೆತು ಬಂದೆ, ಅರ್ಜೆಂಟ್ ಆಗಿ ಎಟಿಎಂನಿಂದ ಹಣ ಬೇಕಿತ್ತು, ಅಯ್ಯೋ ಏನ್ ಮಾಡೋದು ಈಗ ಅಂತ ಯೋಚಿಸ್ತಿದ್ದೀರಾ? ಚಿಂತೆ ಬಿಟ್ಟು ಬಿಡಿ, ಪುತ್ತೂರು ಒನ್ ಎಟಿಎಂಗೆ ಬನ್ನಿ. ನಿಮ್ಮ ಮೊಬೈಲ್ನಲ್ಲಿರೋ Google Pay, PhonePe, Paytm scanner ಬಳಸಿ ಕಾರ್ಡ್ ಇಲ್ಲದೆಯೇ ಸುಲಭವಾಗಿ ಹಣ ವಿತ್ಡ್ರಾ ಮಾಡಿ. ಹಣ ತೆಗೆಯುವುದು ಮಾತ್ರವಲ್ಲ, ಹಣ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಈಸಿಯಾಗಿ ಭೀಮ್ ಆಪ್ ಮೂಲಕ ಅಕೌಂಟ್ ಲಿಂಕ್ ಮಾಡಿ Canara Bank, Bank of Baroda, South India Bank, Indian Bank, Federal Bank, Central Bank, Axis Bank, Union Bank, Corporation Bank ಹೀಗೆ ಒಟ್ಟು ಹದಿಮೂರು ಬ್ಯಾಂಕ್ ಖಾತೆಗಳಿಗೆ ಒಂದೇ ಎಟಿಎಂ ಮೂಲಕ ಈಸಿಯಾಗಿ ಯುಪಿಐ ಸ್ಕ್ಯಾನ್ ಮೂಲಕ ಡೆಪಾಸಿಟ್ ಮಾಡುವ ವ್ಯವಸ್ಥೆ. ಪುತ್ತೂರಿನ ಕೇಂದ್ರ ಭಾಗಗಳಾದ ಮೂರು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಪುತ್ತೂರು ಮುಖ್ಯ ರಸ್ತೆಯ ಹರಿಪ್ರಸಾದ್ ಹೋಟೆಲ್ ಎದುರುಗಡೆ. ಇದರೊಂದಿಗೆ ಸುಳ್ಯದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿಯೂ ಸೇವೆ ನೀಡುತ್ತಿರುವ easy A T M. Puttur one A T M ಬಳಸಿ ಸುಲಭವಾಗಿ ಹಣ ಪಡೆಯಿರಿ, ಹಣ ಡೆಪಾಸಿಟ್ ಕೂಡ ಮಾಡಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.